35ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ವತಿಯಿಂದ ಚಿಕ್ಕಮಗಳೂರಿನ ಲೈಫ್ ಲೈನ್ ಕಂಪನಿಯಲ್ಲಿ ಚಾಲಕರಿಗೆ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಇದನ್ನ ಒಂದು ಟೈಮಿಂಗ್ ಅಂತ ಹೇಳಲ್ಲ, ಇದನ್ನೊಂದು ಸೀರಿಯಸ್ ಆಗಿ ಸ್ವಲ್ಪ ಯೋಚನೆ ಮಾಡಿ. ನನಗೆ ಲಾಸ್ಟ್ ವೀಕೇನೆ ಮೊನ್ನೆ ನನಗೂ ಅಷ್ಟೇ, ನನ್ನ ಪ್ರಾಬ್ಲಮ್ ಬೇರೆ ಪ್ರಾಬ್ಲಮ್ ಅಂತ ನಾವು ರೋಡಲ್ಲಿದ್ದಾಗ ಯಾರ ಪ್ರಾಬ್ಲಮ್ನ ನಾವು.
ಶುರುವಾಗ್ತದೆ. ಅವಾಗೆಲ್ಲ ನಾವು ನೋಡುವಾಗ ಆಕ್ಸಿಡೆಂಟ್ಗಳೆಲ್ಲ ಏನು ಆಗ್ತಿರ್ಲಿಲ್ಲ, ಅಷ್ಟು ಅಪಘಾತಗಳಾಗ್ತಾ ಇರಲಿಲ್ಲ, ಜೀವಗಳೇನು ಹೋಗ್ತಾ ಇರಲಿಲ್ಲ, ಅನುಕೂಲಗಳು ಕಡಿಮೆ ಇತ್ತು. ಆದರೆ ಅವರೆಲ್ಲರೂ ಕೂಡ ಜವಾಬ್ದಾರಿಯಿಂದ ಇರ್ತಿದ್ರು. ಆದರೆ ಇವತ್ತು ಆಧುನಿಕತೆಗೆ ಹೊಂದ್ಕೊಂಡಿದ್ದೀವಿ, ಆದರೆ ಅನುಕೂಲಗಳು ಅಷ್ಟೇ ಜಾಸ್ತಿ ಆಗ್ತಾ ಇದೆ, ಆದರೆ ಜವಾಬ್ದಾರಿಗಳನ್ನ ಮರಿತಾ ಇದ್ದೀವಿ.
ಈಗ ಆನ್ಲೈನಲ್ಲೇ ನಮ್ಮದು vehicles related mobile number update ಮಾಡೋ ಆಪ್ಷನ್ಸ್ ಥ್ರೂ ಆಧಾರ್ ಕಾರ್ಡನ್ನು ನಾವು ಮಾಡಿದ್ದೀವಿ. ನೀವು ಪರಿವಾಹನ್ ವೆಬ್ಸೈಟ್ಗೆ ಹೋಗಿ ಒಂದು ಅರ್ಧ ದಿನ ಕೂತ್ಕೊಂಡ್ರೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಅದಾದಮೇಲೆ ಯೂಟ್ಯೂಬಲ್ಲಿ RTO ನಮ್ಮದೇ ಒಂದು ಚಾನೆಲ್ ಇದೆ. ನೀವು LLR ಸಂಬಂಧಪಟ್ಟಂಗೆ ಸಿಗ್ನಲ್ಸು, LLR ಹೆಂಗೆ ಅಪ್ಲೈ ಮಾಡಬೇಕು, DL ಹೆಂಗೆ ಅಪ್ಲೈ ಮಾಡಬೇಕು, ಅದನ್ನೆಲ್ಲದನ್ನು ನೋಡ್ಕೊಂಡು ಆನ್ಲೈನಲ್ಲಿ ನೀವೇ ಅಪ್ಲೈ ಮಾಡಬೇಕು.
ಜೊತೆಗೆ ನೀವು ಚಾಲಕರು ಅಂತ ಹೇಳಿದ್ರು. ಯಾರೆಲ್ಲ ಜವಾಬ್ದಾರಿಯುತವಾದ ಚಾಲಕರು ನಮ್ಮಲ್ಲಿ ಇದ್ದೀರೋ ಹಿಂದ್ಗಡೆ ಬರ್ದಿಟ್ಕೊಳ್ಳಿ ನೀವು ಗಾಡಿ ಹಿಂದ್ಗಡೆ. ಈ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ಒಂದು ರೈತರು, ಇನ್ನೊಂದು ಸೈನಿಕರು, ಮತ್ತೊಂದು ಚಾಲಕರು ಅಂತ ಬರೀರಿ. ಇಷ್ಟವಾಗಿ ಯಾರು ಬರ್ದಿಲ್ಲ, ಒಳ್ಳೆ ಪ್ರಮೋಟ್ ಮಾಡಿದ್ದಾರೆ ಸಂತೋಷ್ ಸರ್. ಅದನ್ನ ಬರೆದು ಅಷ್ಟೇ ಜಾಗ್ರತೆಯಲ್ಲಿ ಆಗಿರ್ಬೇಕು. ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ. ಇದು ನಾವು ಬಂದಾಗಿಂದ ಈಗ 7 ಇಯರ್ಸ್ ಅಲ್ಲಿ ಫಸ್ಟ್ ಟೈಮ್ ಇದು ನಡೀತಾ ಇರೋದು. ಎಸ್ಪೆಷಲಿ ನಮ್ಮ ಡ್ರೈವರ್ಸ್ಗೆಲ್ಲ ಬೇಕು ಇದು ಒಂದು ಟ್ರೈನಿಂಗ್. ತುಂಬಾ ರೆಸ್ಟ್ಲೆಸ್ ಆಗಿರ್ತಾರೆ ಅವರು. 6 to 8 hours ನಿದ್ದೆಗೆ ನೀವು ಪ್ಲಾನ್ ಮಾಡಿ, ಏನಾದರೂ ಮಾಡಿ, ಹೇಗೆ ಟೈಮ್ ಅಂತ ಪ್ಲಾನ್ ಮಾಡಿ. ಈ ದುಡ್ಡಿರುತ್ತೆ, ದುಡಿಯೋದಿರುತ್ತೆ, ಆರೋಗ್ಯನ ಮೇಲೆ ಅದಕ್ಕೆ ಅಕೌಂಟ್ ಬ್ಯಾಲೆನ್ಸ್ ಆಗಿ ನಮ್ಮ ಹೆಲ್ತ್ ಬ್ಯಾಲೆನ್ಸ್ ಇರುತ್ತಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ? ಅದನ್ನ ಚೆನ್ನಾಗಿ ನೋಡ್ಬೇಕು.
ಕಾರ್ಯಕ್ರಮದ ಅಂಗವಾಗಿ ಇಲಾಖೆ ವತಿಯಿಂದ ರಸ್ತೆ ಸುರಕ್ಷತೆಯ ಮಾಹಿತಿಯುಳ್ಳ ಕೈಪಿಡಿಯನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಂಪನಿಯ ವ್ಯವಸ್ಥಾಪಕರಾದ ದಿನೇಶ್, ಕಾಂತರಾಜು ಮತ್ತು ಸತೀಶ್, ಕಚೇರಿಯ ಸಿಬ್ಬಂದಿಗಳಾದ ಲೋಹಿತ್, ಹರೀಶ್ ಮತ್ತು ಸಂತೋಷ್ ಹಾಜರಿದ್ದರು.